Belagavi ಯಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆದಿದೆ. ಸಮಾವೇಶಕ್ಕೆ ನೀವು ಬಳಸಿದ ಹಣ ಯಾವುದು? ಸಮಾವೇಶದಲ್ಲಿ ಅದು ಕಾಂಗ್ರೆಸ್ಸಿನ ಸಮಾವೇಶ, ನೀವು ಅದರ ಲೆಕ್ಕ ಕೊಡಬೇಕು. ಈಗ ನಾಳೆ ಎಷ್ಟು ಹಣ ಖರ್ಚಾಯಿತು ಸಮಾವೇಶಕ್ಕೆ, ಅದು ಯಾವ ಖಾತೆಯಿಂದ ನೀವು ಖರ್ಚು ಮಾಡಿದ್ದೀರಿ? ಅದು ಕಾಂಗ್ರೆಸ್ಸಿನ ಖಾತೆಯಿಂದ ಖರ್ಚಾದ ಹಣವೇ ಅಥವಾ ನೀವು ಸರ್ಕಾರದ ಬೊಕ್ಕಸದಿಂದ ಖರ್ಚು ಮಾಡಿದ ಹಣವೇ ಅಂತಕ್ಕಂಥದ್ದನ್ನ ನಮಗೆ ಜನರಿಗೆ ತಿಳಿಸಬೇಕು ಅಂತಕ್ಕಂಥ ಮಾತನ್ನ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ವಾರ ಮಾನ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು lakshmihebbalkar ಅವರು ಪ್ರಯಾಣ ಮಾಡ್ತಿದ್ದಂತ ಕಪ್ಪು ಕಾರು ಅಪಘಾತಕ್ಕೆ ಈಡಾಗಿದೆ. ಆ ಕಾರ್ನಲ್ಲಿ ಯಾರ್ಯಾರಿದ್ರು ಮತ್ತು ನೀವು ಸಚಿವರಾಗಿ ಸರ್ಕಾರಿ ಕಾರು ಕೊಟ್ಟಿದೆ, ಮತ್ತೆ ನಿಮಗೆ ಸೆಕ್ಯೂರಿಟಿ ಕೊಟ್ಟಿದೆ, ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ಆಕ್ಸಿಡೆಂಟ್ ಆಗಿದೆ, ಮಂತ್ರಿಗಳಿಗೆ ಸಚಿವರಿಗೆ ಪೆಟ್ಟಾಗಿದೆ. ನಾನು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಅವ್ರಿಗೆ ಆಗಿರ್ತಕ್ಕಂಥ ಆ ನೋವು ಮತ್ತೆ ಪೆಟ್ಟು ಬೇಗ ಅವರಿಗೆ ವಾಸಿಯಾಗಲಿ, ಅದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೇಳಬೇಕು. ಆದ್ರೆ ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ಅಂಥದ್ದು ಅರ್ಜೆನ್ಸಿ ಏನಿತ್ತು? ಇದ್ರೆ ಬೆಳಗ್ಗೆ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬೋದಾಗಿತ್ತು. ಆದ್ರೆ ಘಟನೆ ನಡೆದಿದ್ದು ಹೇಗೆ? ಸತ್ಯ ನಿಮಗೆ ಗೊತ್ತಿದೆ, ಅದನ್ನು ಜನರಿಗೆ ನೀವು ತಿಳಿಸ್ಪಡಿಸಬೇಕು. ಈಗ ಆ ಡ್ರೈವರ್ ಎಲ್ಲಿದ್ದಾರೆ, ಏನಾಯ್ತು, ಇದನ್ನು ಕೂಡ ಹೇಳಬೇಕಾಗಿದೆ. ಆವತ್ತು ಬೆಳಗ್ಗೆ ತಕ್ಷಣ ಹೇಳಿದ ಮಾತೇನು, ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ. ಇದು ಸತ್ಯವಾ? ಸ್ವಲ್ಪ ಸಮಯ ಆದ್ಮೇಲೆ ಇನ್ನೊಂದು ವಿಷಯ ಬಂತು, ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ. ಅದು ಸತ್ಯವಾ? ಡ್ರೈವರ್ ಸ್ವಲ್ಪ ನಿದ್ದೆಗೆ ಜಾರಿದ್ದ ಅನ್ನೋ ವಿಷಯ ಬಂತು, ಅದು ಸತ್ಯವಾ? ಮತ್ತೆ ಇಷ್ಟೆಲ್ಲ ಆದ್ರೂ ಎಸ್ಕಾಟ್ ಯಾಕಿರ್ಲಿಲ್ಲ? ನೀವೆಲ್ಲೇ ಹೋಗ್ಬೇಕಾದ್ರೂ ಸಚಿವರು ನೀವು ಟಿ ಪಿ ಹಾಕೇ ಹೋಗೋದು, ಟಿ ಪಿ ಇಲ್ಲ, ಸರ್ಕಾರಿ ಕಾರಿಲ್ಲ, ಗನ್ಮ್ಯಾನ್ ಇಲ್ಲ, ಮತ್ತೆ ಎಸ್ಕಾರ್ಟ್ ಇಲ್ಲ, ನೀವೆಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಈಗ ಜನ ಹೇಳ್ತಿದ್ದಾರೆ, a load of currency was ಏನೋ ಟೇಕಿಂಗ್ ಟು belagavi. ಇದು ಮನೆ ಮಾತಾಗಿದೆ. ಎಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಏನು ನೀವು ಅದನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಬಹಳಷ್ಟು ದೊಡ್ಡ ಮೊತ್ತ ಮೊತ್ತದ ಹಣ ಆ ಕಾರಿನಲ್ಲಿ ಸಾಗಿಸಲಾಗುತ್ತಿತ್ತು ಅಂತ. ಆಕ್ಸಿಡೆಂಟ್ ಆದ ತಕ್ಷಣನೇ ಪೊಲೀಸ್ನವ್ರಿಗೆ ಗೊತ್ತಾದಾಗ ತಕ್ಷಣ ಅವರನ್ನು ಮಾತ್ರ, ಯಾ ಅದರಲ್ಲಿ ಇದ್ದವರನ್ನು ಮಾತ್ರ ಕರ್ಕೊಂಡು ಹೋದ್ರು ಹೊರಗಡೆಗೆ. ಕಾರನ್ನ ಯಾರು ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಅದಾದ ತಕ್ಷಣ ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ, ಕಂಪ್ಲೇಂಟೇ ಲಾಡ್ಜ್ ಆಗಿಲ್ಲ, ಅಷ್ಟು ಬೇಗ ಇನ್ನೂ ಎಫ್ ಐ ಆರ್ ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ? ಅದರಲ್ಲಿದ್ದ ವಸ್ತುಗಳೇನು? ಒಂದು ಸಮಯ ಅದರಲ್ಲಿ ಇವರು ಪ್ರಯಾಣ ಮಾಡುವಾಗ ಬ್ಯಾಗ್ ಇತ್ತು, ಅವ್ರ ಬಟ್ಟೆ ಇತ್ತು ಅಂತ ಇಟ್ಕೊಳ್ಳೋಣ. ಅದನ್ನ ಯಾವುದನ್ನು ಈಚೆಗೆ ತೆಗೆದೆ, ಜನರನ್ನ ಹತ್ರಕ್ಕೂ ಬಿಡದೆ ಪೊಲೀಸ್ನವರ ಬೆಂಗಾವಲಿನಲ್ಲಿ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ, ಎಲ್ಲಿಗೆ? ಈಗ ಆ ಕಾರಲ್ಲಿ ಎಲ್ಲಿತ್ತು, ಅದರಲ್ಲಿ ಏನು ಸಾಗಿಸಲಾಗ್ತಿತ್ತು ಅನ್ನೋದನ್ನು ಕೂಡ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ. ಇದನ್ನ ಮುಚ್ಚಿಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆದ್ರಿಂದ ಯಾರಾದ್ರೂ ಸಿಟ್ಟಿಂಗ್ ಜಡ್ಜ್ ಒಬ್ಬರನ್ನ ನೇಮಕ ಮಾಡಿ ಇದರ ಇನ್ವೆಸ್ಟಿಗೇಷನ್ ಮಾಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಮುಖ್ಯಮಂತ್ರಿಗಳು ಈ ಹಾರಿಕೆ ಉತ್ತರ ಕೊಡೋದು ನಿಲ್ಲಿಸಬೇಕು. ಯಾಕಂದ್ರೆ ಸುಳ್ಳುಗಳನ್ನ ಹೇಳಿ ಈ ಸರ್ಕಾರವನ್ನ ಎಷ್ಟು ದಿನ ನೀವು ನೂಕಲಿಕ್ಕೆ ಸಾಧ್ಯ? ಇದು ಸುಳ್ಳುಗಳ ಮೇಲೆ ನಡೆಯೋ ಸರ್ ಆಗಬಾರದು. ಆದ್ರಿಂದ ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಒಂದು ಸಮಯ ಇದಕ್ಕೆ ನೀವು ಇದೇ ರೀತಿ ತಪ್ಪು ದಾರಿಗೆಳೆಯುವಂತ ಇದನ್ನು ಕೊಡೋದಾದ್ರೆ ನಾನು ಒತ್ತಾಯ ಮಾಡ್ತೇನೆ, ಅವರಲ್ಲಿ ಯಾರ್ಯಾರು ಅದರಲ್ಲಿ ಪ್ರಯಾಣ ಮಾಡ್ತಿದ್ರು ಅವರನ್ನ ಅವರನ್ನ ಇನ್ವೆಸ್ಟಿಗೇಟ್ ಮಾಡಬೇಕು, ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಆವಾಗ ಸತ್ಯಗಳು ಬರ್ತವೆ. ಮುಖ್ಯಮಂತ್ರಿಗಳು ಇದನ್ನು ತಕ್ಷಣ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ. ಅದು ಅಕ್ರಮವ ಸಕ್ರಮವ ಲೆಕ್ಕ ಬೇಕಲ್ಲ. ಯಾವ ಕಾರಣಕ್ಕೆ ಹಣ ಸಾಗಿಸಲಾಗ್ತಿತ್ತು? ಜನ ಕೇಳ್ತಿದ್ದಾರೆ. ದಿವಸಕ್ಕೆ ಹತ್ತು ಜನ ಫೋನ್ ಮಾಡ್ತಾರೆ ನನಗೆ, ಅದರಲ್ಲಿ ಬಹಳ ಹಣ ಇತ್ತು, ಏನ್ ನಿಮಗೇನ್ ಗಮನಕ್ಕೆ ಬಂದಿಲ್ವಾ ಅಂತ ಕೇಳ್ತಿದ್ದಾರೆ. ಆ ಜನ ಕೇಳ್ತಾರಲ್ಲ, ಜನ ಹೇಳ್ತಿದ್ದಾರೆ ನಮಗೆ ಅದರಲ್ಲಿ ಅಕ್ರಮ ಹಣ ಇಲ್ಲ ಅಂತಂದ್ರೆ. ಹೌದು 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 ನೋಡಿ, ಸಾಕ್ಷ್ಯ ಏನಿರ್ತದೆ? ಸಾಕ್ಷ್ಯ ಲೋಕಲ್ ನಾನಿದ್ದ, ಈಗ ಬರ್ತಾ ಇದೆ ಮಾತುಗಳು. ಆಮೇಲೆ ಒಂದು ಅನುಮಾನ ಯಾಕೆ ಬರ್ತದೆ? ನೀವು ಎಸ್ಕಾರ್ಟ್ ತಗೊಂಡಿಲ್ಲ. ಎರಡನೇದು, ಆ, ಇದು ನಿಮ್ಮ ಕಾರು ಸರ್ಕಾರಿ ಕಾರಲ್ಲ, ಪ್ರೈವೇಟ್ ಕಾರು. ಆಮೇಲೆ ಬೆಳಗ್ಗೆ ಅಂತ ಇದ್ದಿದ್ರೆ ಎಲ್ಲರೂ ಈಗ ರಾತ್ರಿ ಯಾರು ಪ್ರಯಾಣ ಮಾಡೋದಿಲ್ಲ. ಆ, ಬೆಳಗ್ಗೆ ಬೆಳಗ್ಗೆನೆ ಫ್ಲೈಟ್ ಇದೆ, ಅದನ್ನು ಹೋಗ್ಬೋದಾಗಿತ್ತು. ಇದನ್ನೆಲ್ಲ ಕಣ್ಣು ತಪ್ಪಿಸಿ ಗನ್ಮ್ಯಾನ್ ಕೂಡ ತಗೊಳ್ಳದೆ ನೀವು ಪ್ರಯಾಣ ಮಾಡಿದ್ದೀರಿ ಯಾಕೆ? ಅನುಮಾನಗಳ ಹುತ್ತ ಇದು ದೊಡ್ಡ ಹುತ್ತವಾಗಿ ಬೆಳೆದಿದೆ. ಅದರಲ್ಲಿ ಹಣ ಇತ್ತು ಅನ್ನೋದು ಅಲ್ಲಿನ ಜನ ಹೇಳ್ತಾರೆ. ಯಾಕೆಂದ್ರೆ ಅವ್ರ ಬ್ಯಾಗುಗಳು ತುಂಬಾ ಇದ್ವು, ಅದರಿಂದಾಗಿ ಯಾರು ಹತ್ರ ಹೋಗೋಕ್ಕೂ ಬಿಡದೆ ಪೊಲೀಸ್ನವರು ಲಿಫ್ಟ್ ಮಾಡ್ಕೊಂಡು ತಗೊಂಡೋಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಜನ ಇನ್ನು ಬಂದ್ಬಿಡ್ತಾರೆ, ಅಷ್ಟು ಬೇಗ ಇದನ್ನು ಶಿಫ್ಟ್ ಮಾಡ್ಬೇಕು ಅಂತ. ಯಾವ ಗಾಡಿ ಆದ್ರೆ ನೀವು ಮಹಜರ್ ಮಾಡ್ಬೇಕು, ಪೊಲೀಸ್ನವರು ಮಾಡಿ ಅದರಲ್ಲಿ ಏನೇನಿತ್ತು, ಯಾರಿದ್ರು, ಏನಾಯ್ತು ಎಲ್ಲ ಮಹಜರ್ ಮಾಡಿ ತಗೊಂಡೋಗ್ಬೇಕು. ಏನು ಮಹಜರ್ ಮಾಡದೆ ನೀವು ತಗೊಂಡೋಗಿದ್ದೀರಿ ಅಂತಂದ್ರೆ ಈಗ ಏನು ಜನ ಮಾತಾಡ್ತಾರೋ ಅದಕ್ಕೆ ಅನುಮಾನಕ್ಕೆ ಪುಷ್ಟಿ ಕೊಡ್ತದೆ.